ಎಲ್ಲರಿಗೂ ನಮಸ್ತೆ. ಈ ದಿನ ನಾನು ಮಾವಿನಕಾಯಿ ಚಟ್ನಿ ಮಾಡಿ ನಿಮಗೆ ತೋರಿಸ್ತೇನೆ. ಇದನ್ನು ಮಾಡಲಿಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ನೋಡೋಣ ಬನ್ನಿ. ಎಲ್ಲ ರೆಡಿಯಾಗಿದೆ, ಹಾಗಾದರೆ ಸ್ಟಾರ್ಟ್ ಮಾಡೋಣ. ಇದು ಮಾವಿನ ಹಣ್ಣಿನ ಕಾಲ, ಎಲ್ಲಿ ನೋಡಿದರೂ ಮಾವಿನಕಾಯಿ. ಈ ಮಾವಿನಕಾಯಿಂದನೇ ನಾವು ರುಚಿಯಾದ ಚಟ್ನಿ ಮಾಡ್ಬೋದು. ಈಗ ಸ್ಟಾರ್ಟ್ ಮಾಡೋಣ. ಸ್ಟೋವ್ ಮೇಲೆ ಇಟ್ಟಿರುವಂಥ ಪಾತ್ರೆ ಬಿಸಿಯಾಗಿದೆ ನೋಡಿ. ಈಗ ಅದರಲ್ಲಿ ಎರಡು ಟೀ ಸ್ಪೂನ್ ಎಣ್ಣೆ ಹಾಕ್ತೇನೆ. ಈ ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಸ್ಟೋವ್ ಫ್ಲೇಮ್ ಸ್ಲೋ ಇದೆ. ಈಗ ಒಂದು ಕಪ್ ಕಾಶ್ಮೀರಿ ಮೆಣಸು ಇದರಲ್ಲಿ ಹಾಕಿ ಚೆನ್ನಾಗಿ ಹುರಿಯೋಣ. ಕಲರ್ ಕಪ್ಪಾಗಬಾರ್ದು, ಮೆಣಸು ಕ್ರಿಸ್ಪಿ ಆದರೆ ಸಾಕು. ಎರಡು ನಿಮಿಷ ಆಗಿದೆ, ಹುರಿಯೋದನ್ನು ನಿಲ್ಲಿಸೋಣ. ಇದನ್ನೆಲ್ಲ ಒಂದು ಸಪ್ರೇಟ್ ಪ್ಲೇಟ್ಗೆ ಹಾಕಿಡೋಣ. ಅದೇ ಬಾಣಲಿಯಲ್ಲಿ ಒಂದು ಟೇಬಲ್ ಸ್ಪೂನ್ ಮೆಂತೆ ಹಾಕಿ ಹುರಿಯೋಣ. ಸ್ಟೋವ್ ಫ್ಲೇಮ್ ಕಡಿಮೆ ಇಟ್ಟಿದ್ದೇನೆ. ಸ್ಪೂನಿಂದ ಇದನ್ನು ಬಿಡದೆ ತಿರುಗಿಸ್ತಾನೇ ಇರಬೇಕು. ಕಾಣಿಸ್ತಿದೆ ಅಲ್ವಾ, ಅದರ ಕಲರ್ ಚೇಂಜ್ ಆಗ್ತಾಯಿದೆ. ಈಗ ಅದನ್ನು ತೆಗೆಯೋದೇನು ಬೇಡ, ಅದರಲ್ಲೇ ಒಂದು ಟೀ ಸ್ಪೂನ್ ಜೀರಿಗೆ ಹಾಕಬೇಕು. ಈಗ ಒಂದು ನಿಮಿಷ ಹುರಿದ್ರೆ ಸಾಕು. ಮನೆ ತುಂಬ ಒಳ್ಳೆ ಪರಿಮಳ ಬರ್ತಾ ಇದೆ. ಸಾಕು ಹುರಿದಿದ್ದು. ಈಗ ಸ್ಟೋವ್ ಆಫ್ ಮಾಡೋಣ. ಮೆಣಸಿಟ್ಟಿರೋ ಪ್ಲೇಟಲ್ಲಿ ಅದನ್ನು ಹಾಕಿ ಸ್ವಲ್ಪ ಹೊತ್ತು ತಂಪಾಗಲಿಕ್ಕೆ ಬಿಡ್ತೇನೆ. ಈ ಮಾವಿನಕಾಯಿ ಚಟ್ನಿ ಮಾಡಲಿಕ್ಕೆ ತುಂಬ ಹೊತ್ತು ಬೇಡ, ಮತ್ತು ಇಂಗ್ರೀಡಿಯೆಂಟ್ಸ್ ಕೂಡ ಸ್ವಲ್ಪ ಸಾಕು. ಈಗ ಹುರಿದಿಟ್ಟ ಮೆಣಸು, ಜೀರಿಗೆ, ಮೆಂತೆ ಇದೆಲ್ಲ ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡಬೇಕು. ಹತ್ತು ಬೆಳ್ಳುಳ್ಳಿ ಹೆಸರು ಮೊದಲೇ ಸಿಪ್ಪೆ ಸುಲಿದು ರೆಡಿ ಇಟ್ಟಿದ್ದೆ, ಅದನ್ನು ಸೇರಿಸಿದ್ದೇನೆ. ಎಷ್ಟು ಇಂಗ್ರೀಡಿಯೆಂಟ್ಸ್ ಮೊದಲೇ ಪುಡಿ ಮಾಡಿಕೊಂಡ್ರೆ ತುಂಬ ಸುಲಭ. ನಂತರ ಬೇರೆದನ್ನು ಮಿಕ್ಸ್ ಮಾಡೋಣ. ನೋಡಿ, ಇಲ್ಲಿ ತರಿ ತರಿಯಾಗಿ ಗ್ರೈಂಡ್ ಆಗಿದೆ. ಮೊದಲೇ ಒಂದು ಕಪ್ಪು ಮಾವಿನಕಾಯಿ ತುರಿ ರೆಡಿ ಇಟ್ಟಿದ್ದೇವಲ್ಲ, ಅದನ್ನು ಈಗ ಸೇರಿಸಬೇಕು. ಅದೇ ಅಳತೆಯಲ್ಲಿ ಮುಕ್ಕಾಲು ಕಪ್ಪು ತೆಂಗಿನ ತುರಿ ಹಾಕಬೇಕು. ಅರ್ಧ ಕಪ್ಪು ಬೆಲ್ಲ. ನಾನು ಮಾಡಿರೋ ಅಳತೆಯಲ್ಲೇ ಮಾಡಿದರೆ ನಿಮಗೆ ಸಿಹಿ ಮತ್ತು ಹುಳಿ ಎಲ್ಲ ಸರಿಯಾಗಿರ್ತದೆ. ಈಗ ಇದಕ್ಕೆ ಅರ್ಧ ಟೀ ಸ್ಪೂನು ಅರಿಶಿನ ಪುಡಿ ಸೇರಿಸಿ, ಅರ್ಧ ಟೀ ಸ್ಪೂನ್ ಇಂಗು ಹಾಕಬೇಕು. ಒಂದು ಟೇಬಲ್ ಸ್ಪೂನ್ ಉಪ್ಪು ಹಾಕ್ತಾ ಇದ್ದೇನೆ. ಇದೆಲ್ಲ ಸೇರಿಸಿ ಈಗ ನುಣ್ಣಗೆ ರುಬ್ಬಬೇಕು. ಗ್ರೈಂಡ್ ಮಾಡಿ ತಂದಿದ್ದೇನೆ ನೋಡಿ. ನೀರು ಹಾಕಿ ರುಬ್ಬೋದೇನು ಬೇಡ ಇದಕ್ಕೆ. ಚಟ್ನಿ ರೆಡಿಯಾಗಿದೆ. ಇದನ್ನೆಲ್ಲ ತೆಗೆದು ಒಂದು ಬೌಲಲ್ಲಿ ಹಾಕಿ ಇಡ್ತೇನೆ. ನಾನು ತುಂಬ ಖಾರ ಹಾಕಲಿಲ್ಲ. ಹುಳಿ, ಉಪ್ಪು ಮತ್ತು ಸಿಹಿ ಎಲ್ಲ ಕರೆಕ್ಟಾಗಿದೆ. ಈಗ ಒಗ್ಗರಣೆಯನ್ನು ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಂಡಿಯನ್ನು ಬಿಸಿಗಿಟ್ಟು ಅದರಲ್ಲಿ ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೇನೆ. ಬಿಸಿಯಾದ ಎಣ್ಣೆಗೆ ಒಂದು ಟೇಬಲ್ ಸ್ಪೂನ್ ಸಾಸಿವೆ ಹಾಕಬೇಕು, ಕರಿಬೇವಿನ ಸೊಪ್ಪು ಹಾಕಬೇಕು. ಸ್ಟೋವ್ ಫ್ಲೇಮ್ ತುಂಬ ಸ್ಲೋ ಆಗಿಡಬೇಕು. ಮತ್ತು ನೋಡಿ, ಈಗ ಆ ಕರಿಬೇವಿನ ಕಲರ್ ಚೇಂಜ್ ಆಗಿದೆ. ಈಗ ನಾವು ಮಾಡಿಟ್ಟಿರುವಂಥ ಚಟ್ನಿನ ಅದಕ್ಕೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾನಿಲ್ಲಿ ಸ್ವಲ್ಪ ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಒಂದೇ ಸಲ ಹಾಕಿದರೆ ಸರಿಯಾಗಿ ಮಿಕ್ಸ್ ಮಾಡಲಿಕ್ಕಾಗೋದಿಲ್ಲ. ಸೊ ಹೀಗೆ ಎರಡು ನಿಮಿಷ ನಾವು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಸ್ಪೂನು ತಿರುಗಿಸೋದನ್ನು ಬಿಡಬಾರ್ದು. ಈ ಮಾವಿನಕಾಯಿ ಚಟ್ನಿನ ನಾವು ಅನ್ನದ ಜೊತೆ ಚಪಾತಿ, ದೋಸೆ, ರೊಟ್ಟಿ ಇವುಗಳು ಕೂಡ ನಾವು ತಿನ್ಬೋದು. ಇದನ್ನು ಒಂದು ಬಾಟ್ಲಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಟರೆ ಒನ್ ಮಂತು ನಾವು ಅದನ್ನು ಉಪಯೋಗಿಸ್ಬೋದು. ನೋಡಿ, ಇಲ್ಲಿ ರುಚಿ ರುಚಿಯಾದಂತಹ ಮಾವಿನಕಾಯಿ ಚಟ್ನಿ ರೆಡಿಯಾಗಿದೆ. ನನ್ನ ಈ ರೆಸಿಪಿ ನಿಮಗೆ ತುಂಬ ಇಷ್ಟ ಆಯಿತು ಅಂತ ನಾನು ಅಂದ್ಕೊಂಡಿದ್ದೇನೆ.